Hello everyone, welcome to Paaka Vishista YouTube channel. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಫಂಕ್ಷನ್ಸಲ್ಲಿ ಉಪ್ಪಿಟ್ಟನ್ನು ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಕಪ್ಪಲ್ಲಿ 2 ಕಪ್ ಆಗುವಷ್ಟು ನಾನು ಬನ್ಸಿ ರವೆ ತೊಗೊಂಡಿದ್ದೀನಿ. ಈಗ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಸೊ ಇವಾಗ ನಾನು ಚೆನ್ನಾಗಿ ಈ ರವೆನ ಹುರ್ಕೋತಾ ಇದ್ದೀನಿ. ರವೆನ ಚೆನ್ನಾಗಿ ಹುರ್ಕೊಂಡ್ರೆ ಮಾತ್ರ ಉಪ್ಪಿಟ್ಟು ತುಂಬ ಸ್ಮೂತಾಗಿ ಆಗೋಕ್ಕೆ ಸಾಧ್ಯ. ಸೊ ಯಾವಾಗಲೂ ರವೆನ ಚೆನ್ನಾಗಿ ಹುರ್ಕೋಬೇಕು. ಸೊ ಈ ಥರ ಗೂರಾಡ್ಕೋತಾನೆ ಇರಬೇಕು, ಇಲ್ಲ ಅಂದರೆ ಅದು ಸಿಯೋ ಚಾನ್ಸಸ್ ಇರುತ್ತೆ, ಅಥವಾ ಕೆಳಗೆ ಪಾತ್ರೆಗೆ ಒತ್ತೋ ಚಾನ್ಸಸ್ ಇರುತ್ತೆ, ಆಮೇಲೆ ಬ್ಲ್ಯಾಕ್ ಆಗಿಬಿಡುತ್ತೆ ರವೆ ಒತ್ತಿದ್ರೆ. ಸೊ ಹಂಗಾಗಿ ನಾವು ಇದನ್ನು ಗೂರಾಡ್ಕೋತಾನೆ ಇರಬೇಕು ಚೆನ್ನಾಗಿ. ಸೊ ಈ ರೀತಿ ಗೂರಾಡ್ಕೋತಾ ಇದ್ದರೆ ಅದು ಒತ್ತಲ್ಲ. ಇವಾಗ ನಾನು ಚೆನ್ನಾಗಿ ಹುರ್ಕೊಂಡ್ಮೇಲೆ ಅದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಟಿದ್ದೀನಿ. ಇವಾಗ ಅದೇ ಬಾಣಲಿಲಿ ನಾನು ಒಂದು 5 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಇರಬೇಕು ಉಪ್ಪಿಟ್ಟಲ್ಲಿ, ಆವಾಗ ಮಾತ್ರ ರುಚಿ ಬರೋಕ್ಕೆ ಸಾಧ್ಯ. ಇವಾಗ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ ಮೇಲೆ ಜೀರಿಗೆ ಹಾಕ್ಕೊಂಡು ಆನಂತರ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕ್ಕೊಂಡು ಚೆನ್ನಾಗಿ ಗೂರಾಡ್ಕೋತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಬೇಯಬೇಕು ಅಂತೇಳಿ ಸ್ವಲ್ಪ ಉಪ್ಪನ್ನು, ಅರಳುಪ್ಪನ್ನು ಹಾಕೋತಾ ಇದ್ದೀನಿ. ಸಾಧ್ಯವಾದಷ್ಟು ಅರಳಪ್ಪನ್ನು ಬಳಸೋದೇ ಒಳ್ಳೆಯದು. ಸೊ ಹಾಗಾಗಿ ನಾನು ಅರಳುಪ್ಪನ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಈರುಳ್ಳಿ ಚೆನ್ನಾಗಿ ಬೇಯ್ತಾ ಇದೆ. ಈ ಟೈಮಲ್ಲಿ ನಾನು ಸ್ವಲ್ಪ ಹಸಿ ಶೇಂಗಾ ಮತ್ತು ಹಸಿ ಬಟಾಣಿ, ಶೇಂಗಾನ 1-2-3 ಅವರ್ಸ್ ಮುಂಚೆನೇ ನೆನೆ ಇಟ್ಟಿದ್ದೆ, ಮತ್ತು ಹಸಿ ಬಟಾಣಿನ ಹಾಕ್ತಾಯಿದ್ದೀನಿ. ಸೊ ಇದನ್ನು ಹಾಕೋದ್ರಿಂದ ರುಚಿ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಇದನ್ನು ಚೆನ್ನಾಗಿ ಗುರಾಡ್ಕೋಬೇಕು, ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು. ಸೊ ಇವಾಗ ನೀವು ನೋಡ್ಬೋದು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗ್ತಾ ಇದೆ. ನಾನಿವಾಗ ತೋರಿಸೋ ರೀತಿಲಿ ಉಪ್ಪಿಟ್ಟು ಮಾಡಿದ್ರೆ ಯಾರು ಕೂಡ ನಿಮ್ಮ ಮನೇಲಿ ಬೇಡ ಅನ್ನಲ್ಲ, ತುಂಬಾ ರುಚಿಯಾಗಿರುತ್ತೆ. ಸೇಮ್ ಫಂಕ್ಷನಲ್ಲಿ ಮಾಡಿರೋ ಟೇಸ್ಟೇ ಸಿಗುತ್ತೆ. ಸೊ ಇವಾಗ ನೋಡ್ಬೋದು, ನಾನಿವಾಗ ಏನು ಒಂದು ಕಪ್ಪಲ್ಲಿ ಬನ್ಸಿ ರವೆ ತೊಗೊಂಡಿದ್ನಲ್ಲ, ಸೊ ಅದೇ ಕಪ್ಪಲ್ಲಿ 1 ಕಪ್ಪಿಗೆ 3 ಕಪ್ ಆಗುವಷ್ಟು ನೀರು ಹಾಕ್ತೀನಿ. ನಾನು 2 ಕಪ್ಸ್ ರವೆ ತೊಗೊಂಡಿರೋದ್ರಿಂದ 6 ಕಪ್ ಆಗೋವಷ್ಟು ನೀರು ಹಾಕ್ತೀನಿ. ಸೊ ಇವಾಗ ಈ ಟೈಮಲ್ಲಿ ನಾನು ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ. ನೀರು 1 ಕಪ್ಪಿಗೆ 3 ಕಪ್ ಹಾಕೋದ್ರಿಂದ ಅದು ಚೆನ್ನಾಗಿ ಸ್ಮೂತಾಗಿ ಆಗುತ್ತೆ. ನಾವು 1 ಕಪ್ಪಿಗೆ 2 ಕಪ್ ಅಷ್ಟು ನೀರು ಹಾಕಿದ್ರೆ ಅದು ಅಷ್ಟು ಸ್ಮೂತ್ ಬರಲ್ಲ. ಸೊ ಸ್ಮೂತ್ನೆಸ್ಸಿಗೆ ನಾವು ಅದನ್ನು 1 ಕಪ್ಪಿಗೆ 3 ಕಪ್ ಆಗೋಷ್ಟು ನೀರು ಹಾಕಬೇಕು. ಸೊ ಇವಾಗ ಚೆನ್ನಾಗಿ ಕುದೀತಾ ಇದೆ. ಸೊ ಕುದೀಲಿಕ್ಕೆ ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಬೇಕು. ಲಿಡ್ ಕ್ಲೋಸ್ ಮಾಡಿದ್ರೆ ಚೆನ್ನಾಗಿ ಕುದಿಯುತ್ತೆ. ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ನಾನಿಲ್ಲಿ ಟೊಮೊಟೊ ಹಾಕಿಲ್ಲ, ನೀವು ಬೇಕಿದ್ದರೆ ಒಂದು 2 ಟೊಮೊಟೊ ಕಟ್ ಮಾಡ್ಕೊಂಡು ಹಾಕ್ಕೋಬೋದು. ನಾನು ಸ್ವಲ್ಪ ಟೊಮೊಟೊ ಯೂಸ್ ಮಾಡೋದು ಕಮ್ಮಿ, ಹಾಗಾಗಿ ಟೊಮೊಟೊ ಹಾಕಿಲ್ಲ. ಸೊ ಟೊಮೊಟೊ ಬದಲು ನಾನಿಲ್ಲಿ ಹುಣಸೆ ರಸ ಹಾಕ್ತಾಯಿದ್ದೀನಿ. ಹುಣಸೆ ರಸ ಹಾಕಿದರೆ ತುಂಬಾ ಟೇಸ್ಟ್ ಬರುತ್ತೆ. ಮದುವೆ ಮನೇಲೂ ಕೂಡ ಹುಣಸೆ ರಸ ಹಾಕ್ತಾರೆ ಉಪ್ಪಿಟ್ಟಿಗೆ. ಸೊ ತುಂಬಾ ಟೇಸ್ಟ್ ಬರುತ್ತೆ.
ಸೊ ನಾನಿಲ್ಲಿ 3 to 4 table ಸ್ಪೂನಷ್ಟು ಹುಣಸೆ ರಸ ಹಾಕ್ತಿದ್ದೀನಿ ಆ್ಯಂಡ್ 2 to 3 table ಸ್ಪೂನಷ್ಟು ಲೆಮನ್ ಜ್ಯೂಸ್ ಹಾಕ್ತಾಯಿದ್ದೀನಿ, ಅಂದರೆ ನಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಸ್ವಲ್ಪ ತುರಿದಿರುವಂಥ ಹಸಿ ಕೊಬ್ಬರಿ ಹಾಕ್ತಾಯಿದ್ದೀನಿ. ಅದು ಹಸಿ ಕೊಬ್ಬರಿ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಇವಾಗ ಚೆನ್ನಾಗಿ ನೀರು ಕುದಿಯೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಅದಕ್ಕೆ ಬನ್ಸಿ ರವೆ ಏನು ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಸ್ಟಿರ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾವು ಅದನ್ನು ಬಿಡ್ದಲೇ ಚೆನ್ನಾಗಿ ಗೂರಾಡ್ಕೋಬೇಕು. ಬಿಟ್ಬಿಟ್ರೆ ಅದು ಗಂಟಾಗೋ ಚಾನ್ಸಸ್, ಬಿಡ್ದಲೇ ಈ ರೀತಿ ಗೂರಾಡ್ಕೋತಾನೆ ಇರಬೇಕು. ಈ ರೀತಿ ಮಾಡೋದ್ರಿಂದ ಉಪ್ಪಿಟ್ಟು ತುಂಬ ಸ್ಮೂತಾಗಿ ಬರುತ್ತೆ, ಬಾಯಲ್ಲಿಟ್ಟರೆ ಕರ್ಗೋ ಥರ ಬರುತ್ತೆ. ಬೆಳಗ್ಗೆ ಲೇಟಾಗಿ ಎದ್ದಾಗ, ಆಫೀಸ್ಗೆ ಹೋಗೋಕ್ಕೆ ಟೈಮ್ ಆಗಿದೆ ಅಂದಾಗ ಈ ರೀತಿ ಮಾಡಿಕೊಂಡ್ರೆ ತುಂಬ ಸುಲಭವಾಗೂ ಇರುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. ಸೊ ನೀವು ಮನೇಲಿ ಇದನ್ನು ಮಾಡ್ಕೊಳ್ಳಿ. ನೋಡ್ಬೋದು ನೀವು ಇವಾಗ ಅದು ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರ್ತಾ ಇದೆ. ಇನ್ನು ಸ್ವಲ್ಪ ಹೊತ್ತು ಈ ರೀತಿಯೇ ಗೂರಾಡ್ತಾ ಇರಬೇಕು. ಸೊ ಈ ರೀತಿ ಗೂರಾಡೋದ್ರಿಂದ ನಾನು ಹೇಳ್ದಾಗೆ ಏನೂ ಗಂಟು ಬರಲ್ಲ, ತುಂಬ ಚೆನ್ನಾಗಾಗುತ್ತೆ, ಸ್ಮೂತಾಗಾಗುತ್ತೆ. ಈ ಟೈಮಲ್ಲಿ ಫ್ಲೇಮ್ನ ಫುಲ್ ಸಿಮ್ಮಿಗೆ ಇಟ್ಕೋಬೇಕು. ಫ್ಲೇಮ್ ಫುಲ್ ಸಿಮ್ಮಿಗೆ ಇಟ್ಕೊಂಡು ಈ ಥರ ಗೂರಾಡ್ತಾ ಇರಬೇಕು. ಸೊ ನೀವು ಎಲ್ಲರೂ ಈ ರೆಸಿಪಿನ ನಿಮ್ಮ ಮನೇಲಿ ಟ್ರೈ ಮಾಡಿ ಯಾವ ರೀತಿ ಇತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿದ್ದರೆ ಖಂಡಿತ ಉಪ್ಪಿಟ್ಟು ತುಂಬ ರುಚಿಯಾಗುತ್ತೆ. ಉಪ್ಪಿಟ್ಟು one of the weight loss dish ಕೂಡ ಹೌದು. ಸೊ ನೀವು ವೀಕ್ಲಿ ಒನ್ಸ್ ಈ ರೆಸಿಪಿನ ಮಾಡ್ಕೋಬೋದು, ನಿಮ್ಮ ವೆಯ್ಟ್ ಲಾಸ್ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬೋದು. ನೋಡಿ, ನಾನಿವಾಗ ಅದೆಲ್ಲ ಕಂಪ್ಲೀಟ್ ಆದಮೇಲೆ ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಮೇಲ್ಗಡೆ ಗಾರ್ನಿಷಿಂಗ್ಗೆ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ನೀವು ಮನೇಲಿ ಟ್ರೈ ಮಾಡಿ. Thank you.